ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Nanna Munna vlogsಗೆ ಸ್ವಾಗತ. ನಾನು ಪ್ರಭಾ ದಿನೇಶ್ ಮಾತಾಡ್ತಿರೋದು. ನಾನಿಲ್ಲಿ ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದು ಮೊದಲಿಗೆ ನಾನು ಎರಡು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಎರಡು ಟೊಮೆಟೊ, ಒಂದೂವರೆ ಎರಡು ಟೊಮೆಟೊ ತೊಗೋಬೇಕು, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಚೆನ್ನಾಗಿದೆ. ಕಟ್ ಮಾಡಿ ನೀಟಾಗಿ ತೊಳೆದು, ಹುಳ ಇರುತ್ತೆ ಟೊಮೆಟೊ ಕಟ್ ಮಾಡಿ ಹಾಕಬೇಕು. ಸ್ವಲ್ಪ ಬಾಣಲಿಗೆ ಒಂದು ಮುನ್ನೂರಿಂದ ನಾನ್ನೂರು ಎಮ್ ಎಲ್ ನೀರು ಹಾಕಬೇಕು ಬಾಣಲಿಗೆ. ಅದಕ್ಕೆ ಟೊಮೆಟೊ ಕಟ್ ಮಾಡಿರೋಂಥ ಟೊಮೆಟೊ, ನಾನು ಒಂದೂವರೆ ಟೊಮೆಟೊ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಹುಳಿ ಇದೆ, ಹುಳಿ ನಾಟಿ ಟೊಮೆಟೊ ಇದು. ಒಂದೂವರೆ ಟೊಮೆಟೊ, ಬದನೆಕಾಯಿ ಕಟ್ ಮಾಡಿರೋದು, ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ. ಇದನ್ನು ಮೀಡಿಯಮ್ ಉರಿನಲ್ಲೇ, ಸಣ್ಣ ಉರಿನಲ್ಲೇ ಬೇಯಿಸಬೇಕು. ಸಣ್ಣ ಉರಿನಲ್ಲೇ ಬೇಯಿಸಬೇಕು. ತುಂಬ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದರೆ ಸಾಕದು, ತುಂಬ ಬೇಯಿಸಬಾರ್ದು. ನೀರು ಕೂಡ ಸ್ವಲ್ಪನೇ ಹಾಕ್ಕೊಂಡಿರೋದು ನಾನು, ಆ ನೀರು ಇಂಗಬೇಕಷ್ಟೇ. ಇದಾಗಿದೆ ನೋಡಿ, ಇವಾಗ ಒಂದು ಸ್ವಲ್ಪ ಇದೆ ನೀರು, ಡ್ರೈ ಆಗ್ತಾಯಿದೆ, ನೀರು ಹಿಂಗ್ತಾ ಇದೆ. ಇದು ಹಿಂಗಿದಾಗಿದೆ. ಇವಾಗ ನಾನು ಆಫ್ ಮಾಡಿದ್ದೀನಿ ಸ್ಟವ್ವು. ಆಫ್ ಮಾಡಿ ಇದು ಒಂದು ಐದು ನಿಮಿಷ ಆರಕ್ಕೆ ಬಿಡಬೇಕು, ತಣ್ಣಗಾಗಬೇಕು. ಈಗ ನಾನು ಜಾರ್ಗೆ ರುಚಿಗೆ ಎಷ್ಟು ಬೇಕೋ ಉಪ್ಪು, ಅದಕ್ಕೆ ಜಜ್ಜಿರೋಂಥ ಬೆಳ್ಳುಳ್ಳಿ ಐದರಿಂದ ಆರು ಇಲ್ಕು ಬೆಳ್ಳುಳ್ಳಿ, ಜಜ್ಜಿರೋಂಥ ಮೆಣಸು ಅರ್ಧ ಟೀ ಸ್ಪೂನ್ ಮೆಣಸು, ಸ್ವಲ್ಪ ಕೊತ್ತಂಬರಿ, ಬೇಯಿಸಿರೋ ಅಂಥ ಬದನೆಕಾಯಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ತರ್ತರಿಯಾಗೇ ಇರಬೇಕು, ಟೇಸ್ಟಿಯಾಗಿರುತ್ತೆ ತರಿ ತರಿಯಾಗಿದ್ದರೆ. ಯಾರ್ಯಾರು ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಚಾನಲ್ಗೆ. ಇದಾಗಿದೆ ಇವಾಗ, ಸಖತ್ತು ಟೇಸ್ಟಿಯಾಗಿರುತ್ತೆ. ಮತ್ತು ಕೋಲ್ಡ್ ಏನಾರು ಆಗಿದರೆ, ತುಂಬ ಗಂಟಲು ನೋವು, ಕೋಲ್ಡ್ ಏನಾರು ಆಗಿದರೆ ಬೇಗನೆ ನೆಗಡಿ ಎಲ್ಲ ಕಮ್ಮಿ ಆಗೋಗುತ್ತೆ. ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸಲ ಮಾಡಿ ನೋಡಿ ಅಕ್ಕಿ ರೊಟ್ಟಿ ಜೊತೆಗೆ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಚಟ್ನಿ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಈ ಚಳಿಗಂತೂ, ಮಳೆ ಚಳಿಗಂತೂ ಸಖತ್ತಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ.
ನೋಡಿದ್ರಲ್ಲ ಎಷ್ಟು ಈಸಿ, ಎರಡೇ ಎರಡು ಮೂರು ಐಟಮ್ ಹಾಕಿದ್ರೆ ಸಾಕಾಗತ್ತೆ. ಅದರಲ್ಲಿ ಮೆಣಸು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಂಡು ಕೊತ್ತಂಬರಿ ಆ್ಯಡ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಸಖತ್ತು ಟೇಸ್ಟಿಯಾಗಿರೋದಂತೂ ರೆಡಿಯಾಗುತ್ತೆ ಚಟ್ನಿ, ಬೇಗನೆ ಆಗುತ್ತೆ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕಾಗಿ.